ಬಲ್ಲವರೆಲ್ಲ ಬಂದ ಕೂಡಿ ನೀವು ಒಳಕಾಗೆ.
ಏ
ತಿಳಿಯಲಾರದ ಅಜ್ಞಾನಿ ತಿಳಿದ ಹೇಳುವ ಸರಿಯಾಗಿ, ತಿಳಿಯಲಾರದ ಅಜ್ಞಾನಿ ತಿಳಿದ ಹೇಳುವ ಸರಿಯಾಗಿ.
ಕೊಟ್ಟು ಕೊಂತ
ತಂದರು ಹಂಡ ಹುಡುಗಿಗೆ. ಗೊಂಡ ಕಟ್ಟಿ ಶಿಂಗಾರಾಗಿ ಬಂದಳು ಜೋಡಿಗೆ. ವಜ್ಜಿ ಹೇರಿದ್ರ ಮಗ್ಗಲೂರಿ ನಿಂತಳು ಏರಿಗೆ. ವಜ್ಜಿ ಹೇರಿದ್ರ ಊರಿ
ಮಗಲ
ನಿತ್ತ ಏರಿಗೆ. ದೈವ ಕರುಣ ಇರಲಿ ಹಾಡು ಮ್ಯಾಳಿಗೆ. ಎಲ್ಲ ಬಂದ ಕೂಡಿ ನೀವು ಒಳಕಾಗೆ. ತಿಳಿಯಲಾರದ ಅಜ್ಞಾನಿ ತಿಳಿದ ಎಲ್ಲ ಸರಿಯಾಗಿ, ತಿಳಿಯಲಾರದ ಅಜ್ಞಾನಿ ತಿಳಿದ ಎಲ್ಲ ಸರಿಯಾಗಿ.
ಬಂಡಾರ ಕೊಟ್ಟು ಕೊಂಡ ತಂದರು ಹುಡುಗಿಗೆ.
ಅನ್ಯ
ಕೊಂಡ ಕಟ್ಟಿ ಶಿಂಗಾರಾಗಿ ಬಂದಳ ಜೋಡಿಗೆ. ವಜ್ಜಿ ಹೇರಿದ್ರ ಮಗ್ಗಲೂರಿ ನಿಂತ ಯಾರಿಗೆ. ವಜ್ಜಿ ಹೇರಿದ್ರ ಮಗ್ಗಲೂರಿ ನಿಂತ ಯಾರಿಗೆ.
ಕರುಣ ದೈವ ಕರುಣ ಇರಲಿ ಹಾಡು ಮ್ಯಾಳಿಗೆ. ಎಲ್ಲ ಬಂದ ಕೂಡಿ ನೀವು ಒಳಕಾಗೆ. ತಿಳಿಯಲಾರದ ತಿಳಿದನಿ ತಿಳಿದ ಎಲ್ಲ ಸರಿಯಾಗಿ, ತಿಳಿಯಲಾರ ಅದನಿ ತಿಳಿದ ಎಲ್ಲ ಸರಿಯಾಗಿ.
ದತ್ತ ಬಾರು ಕೊಲೆ ಎತ್ತಿ ಹೊಡೆದರು
ಧರಣಿ
ಎತ್ತದ ಹುಡುಗಾಟ ಬ್ಯಾಡ ಒಯ್ತಿನ ಸಂತಿಗೆ. ಸೊಲ್ಲಾಪುರದ ಕಟಕ ಬಂದು ಕೊಂಡ ಗೋಳಿಗೆ.
ಸೊಲ್ಲಾಪುರದ ಕಟಕ ಬಂದು ಕೊಂಡನ
ಗೋಳಿಗೆ.
ಅಯ್ಯ ದೈವ ಕರುಣೆ ಇರಲಿ ಹಾಡು ನಾಳೆಗೆ.
Hello hello hello.
ರನ್ನ ಬಂದ ಕೂಡಿ ನೀವು ಒಳಕಾಗೆ. ಲಾರದ ಅಜ್ಜನಿ ತಿಳಿದ ಹೇಳುವ ಸರಿಯಾಗೆ, ತಿಳಿಯಲಾರದ ಅಜ್ಜನಿ ತಿಳಿದ ಹೇಳುವ ಸರಿಯಾಗೆ.
ಬೆತ್ತ ಬಾರ ಕೊಲೆ ಎತ್ತಿ ಹೊಡೆದರು ಬತ್ತು ಧರಣಿಗೆ. ಓಡು ಎತ್ತದ ಹುಡುಗಾಟ ಬ್ಯಾಡ ನಿನ್ನ ಒಯ್ತೀನಿ ಸಂತಿಗೆ. ಸೊಲ್ಲಾಪುರದ ಕಟಕ ಬಂದು ಕೊಂಡ ಗೋಳಿಗೆ. ಸೊಲ್ಲಾಪುರದ ಕಟಕ ಬಂದು ಕೊಂಡ ಗೋಳಿಗೆ.
ಕರುಣ ದೈವ ಕರುಣೆ ಇರಲಿ ಹಾಡು ಮ್ಯಾಲೆಗೆ. ಬಲವರೆಲ್ಲ ಬಂದ ಕೂಡಿರಿ ನೀವು ಒಳಕಾಗೆ. ತಿಳಿಯಲಾರದ ಅತನಿ ತಿಳಿದ ಎಳೆಯ ಸರಿಯಾಗೆ. ತಿಳಿಯಲಾರದ ಅತನಿ ತಿಳಿದ ಎಳೆಯ ಸರಿಯಾಗೆ.
ಅರವ ಎಂಬುದು ಮರೆತ ಹೊಂಟಿ ಯಮನ ಬಾರಿಗೆ. ಸತ್ಯ ತಿಳಿದು ಶರಣ ಮಾಡು ನಿತ್ಯ ಗುರುವಿಗೆ. ಭವದ ಬಂಧನ ಹರಿದ ಒಯ್ದು ಮುಡ್ಸವ ದಂಡಿಗೆ. ಭವದ ಬಂಧನ ಹರಿದ ಒಯ್ದು ಮುಡ್ಸವ ದಂಡಿಗೆ.
ಕರುಣ ದೈವ ಕರುಣೆ ಇರಲಿ ಹಾಡು ಮ್ಯಾಲೆಗೆ. ಬಲವರೆಲ್ಲ ಬಂದ ಕೂಡಿರಿ ನೀವು ಹೊರತಾಗೆ. ತಿಳಿಯಲಾರದ ಅತನಿ ತಿಳಿದ ಎಳೆಯ ಸರಿಯಾಗೆ. ತಿಳಿಯಲಾರದ ಅತನಿ ತಿಳಿದ ಎಳೆಯ ಸರಿಯಾಗೆ.
ಕಾಡು ಕಾಲಕ್ಕೆ ಏನು ಸ್ವಾಮರಾಯ ಗೌಡರಿಗೆ. ಕಾಕವ್ರ ಸ್ವಲ್ಪ ತೆಳಕೊಂಡ್ರಿ.
ದಾಂಧಿ ಮಾಡಬೇಡ್ರಿ ದಯವಿಟ್ಟು.
ಹನ್ನೊಂದಾಗ್ಲಲ್ರಿ. ಹ ಯಾಕಂತ ಕೇಳಿದ್ರ ಕಾರ್ಯಕ್ರಮ ಇಟೋತನ ಆಗಿದ್ದು ಬ್ಯಾರೆ ಅದ, ಇನ್ನ ಕಾರ್ಯಕ್ರಮ ಬ್ಯಾರೆ ನಡೀತದ.
ಯಾಕ್ರಿಪ್ಪ? ಹಾ ಹಾ ಹೌದು ಹೌದು ಹೌದಲ್ರಿ, ಹೌದು.
ಯಾಕಂತ ಕೇಳಿದ್ರ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಸೊನಾಳ ಹನುಮಂತ ಗೌಡನ ಮಗ ಉತ್ನಾಳ ಪರಸು ಮಾಸ್ತರ್ ಯಾರಿಗೇನು ಒಟ್ಟ ಕೆಣಕುವುದಿಲ್ಲ.
ಯಾಕ್ರಿಪ್ಪ? ಹೌದು ಹೌದು. ಕೆಣಕುವುದಿಲ್ಲ,
ಕೆಣಕದವ್ರನ್ನ ಕೆಣಕ್ಸಲ್ ತನಕ ಬಿಡಂಗೇ ಇಲ್ಲ.
ಬಿಡಂಗಿಲ್ಲ.
ಯಾಕಂತ ಕೇಳಿದ್ರ ನಾ ಅಗಳಿ ಸಂದಿನಾಗ ಏನೂ ಮಾತು ಹೇಳಿದಿಲ್ಲ.
ಯಾಕ್ರಿಪ್ಪ? ಏನೇನು?
ಬಹಳ ಒಳ್ಳೆ ಮಾತುಗಳನ್ನ ನನಗೆ ಎಷ್ಟು ತಿಳಿತದ ಅಟ್ ಹೇಳಿ ನಾ ಸ್ಟೇಜ್ ಬಿಟ್ಟು ಇಳಿದು ಹೋಗಿದ.
ಹೌದು ಹೌದು.
ನಮ್ಮ ಮಗ್ಗಲಕ್ಕ ಕಲಬುರಗಿ ಮಾಸ್ತರ್ ಬಂದಿವ ಏನಂದ, ಇಂದ ಉತ್ನಾಳ ಪರಸುನು ದೋತ್ರರೇ ಹರಿಬೇಕ, ಇಲ್ಲ ಕಲಬುರಗಿ ಮುದುಕಾಣನ ಪ್ಯಾಂಟ್ ಹರಿಬೇಕ ಅಂದಾನೇನಿಲ್ರಿ?
ಒಮ್ಮೆ ಹೌದು ಹೌದು ಅಂದನ್ರಿಪ್ಪ.
ಆ ನೀ ಪ್ರಮಾಣ ಕೊಟ್ಟು ಹೇಳ್ಬೇಕಿಂದ ನನ್ನ ಮಗ್ಗಲು ಬಂದ ನಿನ್ನ ಏಸು ಜಾಗದಾಗ ನಾ ಊಟ ಬಸಿ ತೆಗಿಸಿರಿ ಪ್ರಮಾಣ ಮಾಡಿ ಹೇಳ ನೀ.
ಹೌದು, ಕರೆ ಹೇಳು, ಸುಳ್ಳು ಮಾತಾಡುದಿಲ್ಲ ಇಲ್ಲಿ.
ಕರೆ ಹಿಂದ್ ಬಿಡ್ತೀನಿ ನಿನ್ನ. ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ, ಏ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಸಂಕ ಊರಾಗ, ಊರ ಹೆಸರು ಸಹಿತ ಹೇಳ್ತೀನಿ, ಟೈಮಿಂಗ್ ಹೇಳ್ತೀನಿ ನಿನಗೆ.
ಇಂಥರ ಭೇಟಿ ಆಗ್ಬೇಕೀಗ ನಮಗೂ. ಹೌದು ಹೌದು.
ಇಂಥ ಟೈಮ್ದಾಗ ನೀ ಬಂದು ನಾನು ಹಿಂದೆ ಡೊಗ್ಗಿ ಅಂತ ಹೇಳಿ ನಿನಗ.
ಹಾ ಹಾ
ನಾನು ದೋತ್ರ ಹರಿತಿ ಎಲ್ಲಿದಾನವ?
ಹೋಗ್ಯಾನ ಹೋಗ್ಯಾನ ಕಡೆ ಹೋಗ್ಯಾನ ಊಟಕ್ಕ.
ಆ ಇವ ದೋತ್ರ ಹರಿಯವ ಇವ.
ಹೋದ್ರ ಹರಿತದ ಇವಾಗ.
ಕಾಡು ಕಾಲಕ್ಕೆ ಏನು ತಿಳಿಲಿಲ್ಲ ಸ್ವಾಮರಾಯ ಗೌಡರಿಗೆ. ಕೆಟ್ಟ ದೃಷ್ಟಿ ಬೀರಿ ನಿಂತಳ ಸಣ್ಣ ಮಕ್ಕಳಿಗೆ. ಜಕ್ಕಪ್ಪ ಮಾಳಪ್ಪ ಉರಿ ಚಳಿ ಬಂದು ಹಿಡಿದಾರ ಹಾಸಿಗೆ. ಜಕ್ಕಪ್ಪ ಮಾಳಪ್ಪ ಉರಿ ಚಳಿ ಬಂದು ಹಿಡಿದಾರ ಹಾಸಿಗೆ.
ಕರುಣ ಇರಲಿ ಹಾಡು ಮ್ಯಾಳಿಗೆ, ಬಲವರೆಲ್ಲ ಬಲ ಕೂಡಿ ನೀವು ಒಳತಾಗೆ. ತಿಳಿಯಲಾರದ ತಲೆ ತಿಳಿದ ಎಲ್ಲ ಸರಿಯಾಗೆ, ತಿಳಿಯಲಾರದ ತಲೆ ತಿಳಿದ ಎಲ್ಲ ಸರಿಯಾಗೆ.
ಬಂಡ ಸೋಮರಾಯ ರಂಗಿನ ಮೂಲಿ ಹೊತ್ತ ಮಂಡಿಗೆ. ಹೆಸರು ಮಲಕವ ಬೆನ್ನತ್ತಿ ಬಂದಾಳ ಗೌಡರ ಮಾನಿಗೆ. ಎಡಗಲೂರಿ ಏರಿ ಕುಂತಾಳ ಹಸಿಯ ಜಗಲಿಗೆ. ಎಡಗಲೂರಿ ಏರಿ ಕುಂತಾಳ ಹಸಿಯ ಜಗಲಿಗೆ.
ಕರುಣ ಇರಲಿ ಹಾಡು ಮ್ಯಾಲೆಗೆ. ಬಲವಲ್ಲ ಬಲ ಕೂಡಿರಿ ನೀವು ಒಳತಾಗ. ತಿಳಿಯಲಾರದ ತಿಳಿದ ಎಲ್ಲ ಸರಿಯಾಗೆ. ತಿಳಿಯಲಾರದ ತಿಳಿದ ಎಲ್ಲ ಸರಿಯಾಗೆ.
ಕಾಡು ಕಾಲಕ್ಕೆ ಏನು ತಿಳಿಲಿಲ್ಲ ಸ್ವಾಮರಾಯ ಗೌಡರಿಗೆ. ಕೆಟ್ಟ ದೃಷ್ಟಿ ಬೀರಿ ನಿತ್ತಳು ಸಣ್ಣ ಮಕ್ಕಳಿಗೆ. ಜಕಪ್ಪ ಮಾಳಪ್ಪ ಉರಿಚಳಿ ಬಂದು ಹಿಡಿದರು ಹಾಸಿಗೆ. ಜಕಪ್ಪ ಮಾಳಪ್ಪ ಉರಿಚಳಿ ಬಂದು ಹಿಡಿದರು ಹಾಸಿಗೆ.
ದೈವ ಕರುಣ ಇರಲಿ ಹಾಡು ಮ್ಯಾಲೆಗೆ. ಬಲವಲ್ಲ ಬಲ ಕೂಡಿರಿ ನೀವು ಒಳತಾಗೆ. ತಿಳಿಯಲಾರದ ತಲೆ ತಿಳಿದ ಎಲ್ಲ ಸರಿಯಾಗೆ. ತಿಳಿಯಲಾರದ ತಲೆ ತಿಳಿದ ಎಲ್ಲ ಸರಿಯಾಗೆ.
ಅಂಗೈಯಷ್ಟು ಭೂಮಿ ಸಾರಿಸಿ ಇಟ್ರು ತಂಬಿಗೆ. ರಂಗ ಹೊಯ್ದು ದೇವಿ ಕುತ್ತಳು ಪೂರ್ವ ದಿಕ್ಕಿಗೆ. ಜಡಿಯ ಕಂದನ ಕೊಯ್ದ ಉಣಸೋದು ಮುಂದಿನ ಸಂದಿಗೆ. ಜಡಿಯ ಕಂದನ ಕೊಯ್ದ ಉಣಸೋದು ಮುಂದಿನ ಸಂದಿಗೆ.
ದೈವ ಕರುಣ ಇರಲಿ ಹಾಡು ಮ್ಯಾಲೆಗೆ. ಬಲವಲ್ಲ ಬಲ ಕೂಡಿರಿ ನೀವು ಒಳತಾಗೆ. ತಿಳಿಯಲಾರದ ತಲೆ ತಿಳಿದ ಎಲ್ಲ ಸರಿಯಾಗೆ. ತಿಳಿಯಲಾರದ ತಲೆ ತಿಳಿದ ಎಲ್ಲ ಸರಿಯಾಗೆ.
ಸುತ್ತಿನ ಬಂಡಾರ ತಪ್ಪದಲೆ ಬರ್ತಾವ ಉತ್ತನಾಳ ಮ್ಯಾಳಿಗೆ. ಹದಿನಾರು ತಾರೀಕು ಹೋಗಿ ಇಳೆಯೋನು ಸಾಲೊಡಿಗೆ ಊರಿಗೆ. ಕಲಬುರಗಿ ಲಕ್ಷ್ಮಿ ಬರತಾಳ ನಮ್ಮ ಜೋಡಿಗೆ. ಕಲಬುರಗಿ ಲಕ್ಷ್ಮಿ ಬರತಾಳ ನಮ್ಮ ಜೋಡಿಗೆ.
ದೈವ ಕರುಣ ಇರಲಿ ಹಾಡು ಮ್ಯಾಳಿಗೆ, ಬಲವರೆಲ್ಲ ಬಲ ಕೂಡು ನೀವು ಒಳತಾಗೆ. ತಿಳಿಯಲಾರದ ಅಡ್ಡನೆ ತಿಳಿಯದ ಎಲ್ಲ ಸರಿಯಾಗೆ, ತಿಳಿಯಲಾರದ ಅಡ್ಡನೆ ತಿಳಿಯದ ಎಲ್ಲ ಸರಿಯಾಗೆ.
ಸುತ್ತಿನ ಬಂಡಾರ ತಪ್ಪಲೆ ಬರ್ತಾವ ಉತ್ತರಾಳ ಮ್ಯಾಳಿಗೆ. ಇಪ್ಪತ್ತೆರಡಕ್ಕೆ ಹೋಗಿ ಇಳೆಯೋನು ಗೌರ ಊರಿಗೆ. ಬಸವನ ಸಂಗೊಳಗೆ ಮಾರದ್ರು ಬರ್ತಾರ ನನ್ನ ಜೋಡಿಗೆ. ಬಸವನ ಸಂಗೊಳಗೆ ಮಾರದ್ರು ಬರ್ತಾರ ನನ್ನ ಜೋಡಿಗೆ.
ಕರುಣ ದೈವ ಕರುಣ ಇರಲಿ ಹಾಡು ಮ್ಯಾಳಿಗೆ, ಬಲವರೆಲ್ಲ ಬಲ ಕೂಡಿರಿ ನೀವು ಒಳತಾಗೆ. ತಿಳಿಯಲಾರದ ಅಡ್ಡನೆ ತಿಳಿಯದ ಎಲ್ಲ ಸರಿಯಾಗೆ, ತಿಳಿಯಲಾರದ ಅಡ್ಡನೆ ತಿಳಿಯದ ಎಲ್ಲ ಸರಿಯಾಗೆ.
ಸುತ್ತಿನ ಬಂಡಾರ ತಪ್ಪಲೆ ಬರ್ತಾವ ಉತ್ತನಾಳ ಮ್ಯಾಳಿಗೆ. ಎರಡನೇ ತಾರೀಕು ಹೋಗಿ ಇಳೆಯೋನು ಕೈನೂರ ಊರಿಗೆ. ಆಳಿಗೆ ಪಿಂಟು ಅರವತ್ಲೆ ಬರ್ತಾನ ನಮ್ಮ ಜೋಡಿಗೆ. ಆಳಿಗೆ ಪಿಂಟು ಅರವತ್ಲೆ ಬರ್ತಾನ ನಮ್ಮ ಜೋಡಿಗೆ.
ಕರುಣ ದೈವ ಕರುಣ ಇರಲಿ ಹಾಡು ಮ್ಯಾಳಿಗೆ, ಬಲವರೆಲ್ಲ ಬಲ ಕೂಡರು ನೀವು ಒಳತಾಗೆ. ತಿಳಿಯಲಾರದ ಅಡ್ಡನೆ ತಿಳಿಯದ ಎಲ್ಲ ಸರಿಯಾಗೆ, ತಿಳಿಯಲಾರದ ಅಡ್ಡನೆ ತಿಳಿಯದ ಎಲ್ಲ ಸರಿಯಾಗೆ.
ಬಾಗಡ ತಾಲೂಕ ಇರುತ್ತೇವಪ್ಪ ಉತ್ತನಾಳ ಊರಿಗೆ. ರೇವಣ ಸಿದ್ಧ ವರುವ ಕೊಟ್ಟ ಹಾಡು ಮ್ಯಾಳಿಗೆ.
ಗೌಡ ಹನುಮಂತ ಕವನ ಕೇಳಿದಾರ ಸುರಗ ಮಲ್ಲಿಗೆ. ಗೌಡ ಹನುಮಂತ ಕವನ ಕೇಳಿದಾರ ಸುರಗ ಮಲ್ಲಿಗೆ.
ಕರುಣ ಇರಲಿ ಹಾಡು ನಾಳೆಗೆ, ಬಲವರನ್ನ ಬಲ ಕೂಡಿರಿ ನೀವು ಒಳತಾಗೆ. ತಿಳಿಯಲಾರದ ಅದನ್ನು ತಿಳಿದ ಎಲ್ಲ ಸರಿಯಾಗೆ, ತಿಳಿಯಲಾರದ ಅದನ್ನು ತಿಳಿದ ಎಲ್ಲ ಸರಿಯಾಗೆ.
ಜತ್ತ ತಾಲೂಕ ಇರುತ್ತೇವಪ್ಪ ಸೊನ್ನೆಳ ಊರಿಗೆ. ವಿಜಯ ವಿಟ್ರಾಯ ವರುವ ಕೊಟ್ಟ ಹಾಡು ಮ್ಯಾಳಿಗೆ. ಗೌಡ ಹನುಮಂತ ಕವನ ಕೇಳಿದರು ಸುರಗ ಮಲ್ಲಿಗೆ. ಗೌಡ ಹನುಮಂತ ಕವನ ಕೇಳಿದರು ಸುರಗ ಮಲ್ಲಿಗೆ.
ದೈವ ಕರುಣ ಇರಲಿ ಹಾಡು ನಾಳೆಗೆ, ಬಲವರೆಲ್ಲ ಬಲ ಕೂಡಿರಿ ನೀವು ಒಳತಾಗೆ. ತಿಳಿಯಲಾರದ ಅದನ್ನು ತಿಳಿದ ಎಲ್ಲ ಸರಿಯಾಗೆ, ತಿಳಿಯಲಾರದ ಅದನ್ನು ತಿಳಿದ ಎಲ್ಲ ಸರಿಯಾಗೆ.
Hello hello.